ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದು Force Toofan ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
2019 ಸರ್.
ಓನರ್ ಎಷ್ಟಾಗಿದ್ರು ಗಾಡಿ?
ನಾಲ್ಕು ಓನರ್ ಆಗ್ಯಾವ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ 47,000 ಕಿಲೋಮೀಟ್ರ್ ಓಡೈತೆ ನೋಡಿರಿ ಬರೀ.
ಅಷ್ಟೇ ನೋಡಿರೋದು?
ಹಾಂ, ಭಾಳ ಓಡಿಲ್ಲ sir.
Tyre condition?
Tyre condition full good condition ಇದೆ ಸರ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಇಂಜನ್ ಸೀಲ್ಡ್ ಇಂಜನ್ ಐತೆ ರೀ, ಸೀಲ್ಡ್ ಇಂಜನ್.
Sealed engine.
ಹಾಂ ಸರ್.
ಒಳಗಡೆ ಏನೇನು ಹಾಕ್ಸಿದ್ರೆ ಗಾಡಿಗೆ?
ಆ್ಯಂಪ್ಲಿಫೈಯರ್ ಇದೆ ಸರ್. ಸೂಪರ್ ಸಿಸ್ಟಮ್ ಎಲ್ಲ ಇದೆ ಸರ್.
2019ರ ಮಾಡಲು?
19 ಸರ್.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇದೆ ಸರ್, 3 ಲಕ್ಷ ರೂಪಾಯಿ ಲೋನ್ ಇದೆ, ನಾ ಕ್ಲಿಯರ್ ಮಾಡಿಕೊಡ್ತೀನಿ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ರ ಅಂದರೆ ಒಂದು ಪ್ಲೇ?
ಆ್ಯಂಪ್ಲಿಫೈಯರ್, ಉಪ್ಪರ್ ಇವೆಲ್ಲ ಮಾಡ್ತೀನಿ extra fitting sir.
Bumper, carrier, wheel cap?
ಹಾಂ, ಅದಾವ.
ಹ್ಞೂ ಹ್ಞೂ ಡೆಂಟು ಸ್ಕ್ರಾಚಸ್ಸು ಹತ್ರ ಏನಿಲ್ಲ ಅಲ್ಲ?
ಯಾವುದು ಥರ ಏನೂ ಇಲ್ಲ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಸರ್ 14, ಚಲೋ ರೋಡ್ ಇದ್ರೆ 15 ತನಕ ಕೊಡ್ತೈತೆ ರೀ. ಕಚ್ಚಾ ರೋಡ್ ಇದ್ರೆ ಒಂದು 13, 14 ತನಕ ಕೊಡ್ತೈತೆ.
ಸೀಟಿಂಗ್ ಎಷ್ಟು ಗಾಡಿ?
Sitting 9+1 sir ಅದು.
9+1.
ಹ್ಞೂ.
ಲೊಕೇಶನ್ ಗಾಡಿ ಇರೋದು?
Location sir Dharwad.
Dharwad.
ಹ್ಞೂ ಸರ್.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ಸರ್, 8 ಹೇಳ್ತೀನಿ ರೀ. 7.70ರ ತನಕ ಬಂದು ಬಿಡ್ತೀನಿ ಮತ್ತೆ ಫೈನಲ್.
8 ಲಕ್ಷ ಹೇಳ್ತಾ ಇದ್ದೀರಾ?
7.70ರ ತನಕ ಫೈನಲ್ ಮಾಡ್ತೀನಿ.
ಒಂದು 30,000 ಬಿಡ್ತೀರಾ?
ಹಾಂ.
7.70 ಫೈನಲಾ?
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ ಸರ್, ಕೊಡ್ತೀನಿ ಸರ್, ಕೊಡ್ತೀನಿ.
Thank you.
Okay.